ಇವತ್ತು ಎಷ್ಟು ಇಳುವರಿ ಬಂದದೆ, ಎಷ್ಟು ದುಡ್ಡು ಬಂದದೆ ಅಂತ ನಮ್ದು ಇಂಪಾರ್ಟೆಂಟ್ ಅಲ್ಲ. ಒಳ್ಳೆ ಬೆಳೆ ಬೆಳಿಬೇಕು ಅಂತಂದರೆ ಅಷ್ಟು ಬಿದ್ದು ತುಂಬ ಖರ್ಚು ಮಾಡಿ ಬೆಳೆ ಬೆಳಿಬೇಕು. 70-80 ರೂಪಾಯಿ ಇದ್ದಾಗ ಇವತ್ತು 5 ಟನ್ ಬಂದ್ಬಿಡ್ತದೆ, ಅಲ್ಲಿಗೆ 70 ರೂಪಾಯಿ ಅಂದರೆ ಕೌಂಟ್ ಮಾಡಿದ್ರೆ ಎಷ್ಟು ಆಗುತ್ತೆ, ಇಷ್ಟು ಬಂದ್ಬಿಡ್ತದೆ ಅಂತ ಅವೆಲ್ಲ ನಾವು ರೈತರ ಆಸೆ ಇಟ್ಕೊಳಕ್ಕಾಗಲ್ಲ. ಮಾರ್ಕೆಟ್ಗೆ ಹೋಗ್ತಿದ್ದಂಗೆ 70 ಇರೋದು 60 ಬರ್ತದೆ, 60 ಇರೋದು 20 ಬರ್ತದೆ, 20 ಬರೋದು 10 ಬರ್ತದೆ. ಒಳ್ಳೆ ಇಳುವರಿ ಬಂದು ಒಳ್ಳೆ ಬೆಳೆ ಬಂದರೆ ನಮಗೆ ಅದರಂಥ ತೃಪ್ತಿ ಇನ್ಯಾವುದೂ ಇಲ್ಲ. ಜೂನ್ 10ರಿಂದ ನಾವು ಕಿತ್ತಿದ್ದೀವಿ ನೋಡಿ, ಇಲ್ಲಿಂದ ಒಂದು 4 ಸತಿ 5 ಸತಿ ಕಿತ್ತಿರ್ಬೋದು ನೋಡಿರಿ. ಒಳ್ಳೆ ಸೆಟ್ಟಿಂಗ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಇದೆಲ್ಲ ಸ್ವಲ್ಪ ದಪ್ಪ ಆಗ್ಬೇಕು, ಇನ್ನೂ ಡೆವಲಪ್ ಆಗ್ತದೆ. ಆಮೇಲೆ ಫ್ಲವರ್ ಅದೇ ಸಾಕು. ಸೆಟ್ಟಿಂಗ್ ಕಡಿಮೆ ಇದ್ರೂ ಒಂದು 80-90 ಗ್ರಾಮ್ ಬಂದುಬಿಟ್ರೆ ಒಳ್ಳೆ, ಇನ್ನೂ ಒಂದು 5 ರೂಪಾಯಿ ಜಾಸ್ತಿ ಹೋಗುತ್ತೆ. ವ್ಯವಸಾಯದಲ್ಲಿ ಇವಾಗ ತುಂಬ ಎಫೆಕ್ಟ್ ಆಗಿರೋದು ಲೇಬರೇ, ಆದರೂ ಬಿಡೋಂಗಿಲ್ಲ. ಇನ್ನು ಬಿಟ್ಟರೆ ನಾವೆಲ್ಲೇನೋ ಸೆಕ್ಯೂರಿಟಿಗೆ ಹೋಗ್ಬೇಕು. ನಮ್ಮ ವೃತ್ತಿನ ನಾವು ಬಿಡಬಾರ್ದು ಅಂದ್ಬಿಟ್ಟು ತ್ಯಾಗ ಮಾಡಿ ಮಾಡ್ತಾಯಿದ್ವಿ. ಮೇಯ್ನು ಮಾರ್ಕೆಟಲ್ಲಿ ಅವ್ರು ಚೆನ್ನಾಗಿ ಮಾರ್ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಸರಕು ಚೆನ್ನಾಗಿದೆ ಅಂದರೆ ನಾಲ್ಕು ಜನ ಅಲ್ಲ ಗಿರಾಕಿ ಬರುತ್ತೆ, 10 ಜನ ಬರ್ತಾರೆ, ಅವ್ರು ಮಾರೇಬೇಕು. ನೀನು ಕ್ವಾಲಿಟಿ ಇತ್ತು ಅಂದರೆ ಎಲ್ಲಿದ್ರೂ ಬೆಲೆ ಬಂದೇ ಬರ್ತದೆ. ಯುವಕರು ಅಂತಂದರೆ ಮೊಬೈಲ್ ನೋಡ್ಕೊಂಡು ಬೆಳೆ ಬೆಳೆಯೋಕೆ ಹೋಗ್ತಾರೆ, ಅದು ನಡೆಯಲ್ಲ. ನೋಡಿ ಕಲಿ, ಕೇಳಿ ಕಲಿ, ಮಾಡಿ ಕಲಿ ಅಂತ ಗಾದೆ ಇದೆ. ನಾವು 4 ಕಡೆ ನೋಡಬೇಕು, 4 ಕಡೆ ಅಲ್ಲ 10 ಕಡೆ ಕೇಳಬೇಕು, ಆಮೇಲೆ ಮಾಡಬೇಕು. ಅವಾಗೇ ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಬೆಳೆ ಬೆಳೆಯೋಕ್ಕಾಗೋದು. ನಮ್ಮ ವಯಸ್ಸಿನವ್ರು ಬಿಟ್ಟರೆ ನೆಕ್ಸ್ಟು ರೈತರು ಅಂತ ಅನ್ಬೇಕಾದ್ರೆ ಸರ್ಕಾರದಿಂದ ಮಾನ್ಯತೆ ಕೊಟ್ಟು ಪೂರ್ತಿ ಸಬ್ಸಿಡಿ ಕೊಟ್ಟು ಪೂರ್ತಿ ಎಲ್ಲ ಅನುದಾನಗಳು ಎಲ್ಲ ಕೊಟ್ಟು ಬೆಳೆಸಿದ್ರೆ ಮಾತ್ರ ರೈತರು ಉಳಿತಾರೆ, ಇಲ್ಲದ ಇದ್ದರೆ ಉಳಿಯಲ್ಲ. ಅದು ಬಿಟ್ಟುಬಿಟ್ಟು ಮೊಬೈಲಾಗೆ ಯೂಟ್ಯೂಬಲ್ಲಿ ಇವಾಗ ನಾನು ಏನೋ ಮಾತಾಡಿದೆ, ಅವರು ಏನೋ ಮಾತಾಡಿದ್ದಾರೆ, ಇನ್ನೊಬ್ಬರು ಏನೋ ಮಾತಾಡಿದ್ದಾರೆ, ಇವಾಗ ಇಷ್ಟೊಂದು ಚೆನ್ನಾಗಿ ಬೆಳೆದ್ಬಿಟ್ಟದೆ ಅಂತ ನಾನು ಬೆಳೆಯೋಕೆ ಹೋದರೆ ಮಾಡೋಕ್ಕಾಗಲ್ಲ.
ನೀವು ಮಾರ್ಚಲ್ಲೇ ಯಾಕೆ ಟೊಮೆಟೊನ ಆಯ್ಕೆ ಮಾಡ್ಕೊಂಡ್ರಿ?
ಟೊಮೆಟೊ ಮಾರ್ಚಲ್ಲಿ ಎಲ್ಲರೂ ಬೆಳೆಯೋಕ್ಕಾಗಲ್ಲ. ಎಲ್ಲರೂ ಬೆಳಿಬೇಕು ಅಂತ ಎಲ್ಲರಿಗೂ ಆಸಕ್ತಿ ಇರ್ತದೆ, ಎಲ್ಲರೂ ಮಾಡೇ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಟೈಮಲ್ಲಿ ಹವಾಗುಣ ಹೆಚ್ಚು ಕಡಿಮೆ ಇರ್ತೈತೆ. ಇವತ್ತು ಇದ್ದಕ್ಕಿದ್ದಂಗೆ ಟೆಂಪ್ರೇಚರ್ ಜಾಸ್ತಿ ಆಗೋಗ್ಬಿಡ್ತೈತೆ. ಆಮೇಲೆ ಇದ್ದಕ್ಕಿದ್ದಂಗೆ ರೋಗ ಇದು ವೈರಸ್ಗಳು ಜಾಸ್ತಿ ಆಗಿಬಿಡುತ್ತೆ. ಇವತ್ತು ಈ ಟೊಮೆಟೊ ಈ ಬೇರೆ ಕಡೆ ಎಲ್ಲ ಕಡೆ ಈ ಫರ್ಟಿಲೈಸರ್ ಹಾಕಿರೋದ್ರಿಂದನೋ ಇಲ್ಲ ಬೇರೆ ಔಷಧಿಗಳೆಲ್ಲ ಹೊಡೆದು ಇದು ಮಾಡಿರೋದ್ರಿಂದನೋ 4 ಕಾಯಿ 5 ಕಾಯಿ ಇಲ್ಲ 1 kg ಇಷ್ಟು ಮಾತ್ರ ನೋಡ್ತಾ ಇದ್ದೀನಿ ಹೊರತು ಇಷ್ಟು ಈ ಒಂದು ಟೆಂಪ್ರೇಚರ್ಗೆ ಬೆಳೆ ನೋಡ್ತಾ ಇರೋದು ರೇರು. ಅದರಲ್ಲಿ ನಮಗೆ ಏನೋ ಇರೋದ್ರಲ್ಲಿ ನಾವು ಮಾಡಿರೋದ್ರಲ್ಲೋ ಇಲ್ಲ ಇನ್ನು ನಾವು ಮಾಡಿರೋ ಬೇಸಾಯದಲ್ಲಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲ ಮಾಡಿ ಇದಕ್ಕೆ ಆರೋಗ್ಯವಾಗಿ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೋಸ್ಕರ ಸ್ವಲ್ಪ ಬೆಳೆ ಬಂದಿದೆ ಅಂದ್ಕೊಂಡಿದ್ದೀನಿ. ಆದರೂ ವೈರಸ್ ಬಂದಿದೆ, ಇರೋದ್ರಲ್ಲಿ ಪರವಾಗಿಲ್ಲ.
ಸರ್, ಇನ್ನು ಖರ್ಚು ವಿಷಯ ಬಂದಾಗ 3 ಎಷ್ಟು ಖರ್ಚು ಬಂದಿತ್ತು?
ಮೊದಲು ಟೊಮೆಟೊ ಮಾಡಬೇಕಾದ್ರೆ ಬಡವ್ರ ಬೆಳೆ ಅಂತ ಹೇಳೋರು. ಇವತ್ತು ಖರ್ಚು ಅಂತಂದರೆ ದುಡ್ಡಿದ್ರೆ ಮಾತ್ರ ಟೊಮೆಟೊ ಬೆಳಿಬೋದು. ಕಡಿಮೆ ಅಂದ್ರೂ ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಮಾಡಲೇಬೇಕು. ಕಡ್ಡಿ ಏನೋ ಸ್ವಲ್ಪ ಓನಾಗಿದ್ರೂ 2 ಲಕ್ಷ ರೂಪಾಯಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಮೊದಲು ನಾನು 85ನೇ ಇಸ್ವಿ ಒಳಗೆ ನಾನು ತರಕಾರಿ ಬೆಳೆಯೋಕ್ಕೆ ಬಂದೆ. ತರಕಾರಿ ಬೆಳೆಯೋಕ್ಕೆ ಬಂದಾಗ ಲೇಬರ್ದು ಕೂಲಿ ಎಷ್ಟಿತ್ತು ಅಂತಂದರೆ ನೀವು ಆಶ್ಚರ್ಯ ಪಡ್ತೀರಾ, ಬರೀ 6 ರೂಪಾಯಿ. ಒಂದು ಲೇಬರ್ಗೆ 8 ಗಂಟೆಗೆ ಬಂದು ಸಾಯಂಕಾಲ 5:30 ಗಂಟ ಬರೀ 6 ರೂಪಾಯಿ ಇತ್ತು. ಇವತ್ತು ಅದೇ ಲೇಬರು 8 ಗಂಟೆಗೆಲ್ಲ 9 ಗಂಟೆಗೆ 9:30ಗೆ ಬರ್ತಾರೆ. ಅವ್ರು ಹೇಳಿದ್ದು ಎಲ್ಲ ಫುಡ್ ಆಗಲಿ ಇಲ್ಲ ಬೇರೆ ಇನ್ನೊಂದು ಏನಾದರೂ ಆಗಲಿ ಇಲ್ಲ ಎಲ್ಲ ಕೊಟ್ಟು 500ರಿಂದ 600 ರೂಪಾಯಿ ಕೊಡಬೇಕು. ಯಾರ ರೈತ ಸಣ್ಣ ರೈತರು ಬೆಳೆಯೋಕ್ಕಾಗುತ್ತೆ? ಯಾರ ರೈತರು ತರಕಾರಿನೇ ಬೆಳೆಯೋಕ್ಕಾಗಲ್ಲ ಅಂಥ ಒಂದು ಪರಿಸ್ಥಿತಿ ಆಗಿಬಿಟ್ಟಿದೆ. ಬಟ್ಟು ಖರ್ಚು ಮಾಡಬೇಕು. ನೀನು ಏನು ಬರ್ತದಲ್ಲ ಅದು ಇವತ್ತು ಎಷ್ಟು ಇಳುವರಿ ಬಂದದೆ, ಎಷ್ಟು ದುಡ್ಡು ಬಂದದೆ ಅಂತ ನಮ್ದು ಇಂಪಾರ್ಟೆಂಟ್ ಅಲ್ಲ. ಒಳ್ಳೆ ಬೆಳೆ ಬೆಳಿಬೇಕು ಅಂತಂದರೆ ತುಂಬ ಕಷ್ಟ ಬಿದ್ದು ತುಂಬ ಖರ್ಚು ಮಾಡಿ ಬೆಳೆ ಬೆಳಿಬೇಕು.
ಸೊ ಈ ಮಳೆಗಾಲ, ಈ ಜೂನು ಜುಲೈ ಈ ಟೈಮಲ್ಲಿ ರೇಟು ವ್ಯತ್ಯಾಸ ಆಗುತ್ತೆ. ಏನು ಅನುಕೂಲ ಆಗುತ್ತೆ?
ಹೌದೌದು. ಇವಾಗ ಈಗ ನೆಕ್ಸ್ಟು ನೋಡಿರಿ, ಈ ವಾತಾವರಣದಲ್ಲಿ 18, 20, 25 ಟೆಂಪ್ರೇಚರ್ ಇರುತ್ತೆ. ಆ ಟೆಂಪ್ರೇಚರಲ್ಲಿ ರೋಗ ಜಾಸ್ತಿ. ಹಂಗಾಗಿ ಆ ರೋಗಕ್ಕೆ ಒಂದು ಔಷಧಿ ಹೊಡ್ಕೊಂಡ್ರೆ ಇನ್ನಿದ್ದಿದ್ದೆಲ್ಲ ಈ ಟೊಮೊಟೊ ಮತ್ತು ಬೀನ್ಸು, ಸೌತೆ ಗಿಡ ಇವೆಲ್ಲ ಒಳ್ಳೆ ಗ್ರೋತ ಬರುತ್ತೆ. ಹಾಗಾಗಿ ಆಮೇಲೆ ಎನಿ ಟೈಮು ಎಲ್ಲರೂ ಇವಾಗ ಬೇಸಿಗೆಯಲ್ಲಿ ಎಲ್ಲೋ ಸ್ವಲ್ಪ ನೀರಿರೋರು, ಬೇರೆ ಕಡೆ ಆಸಕ್ತಿ ಇರೋರು ಮಾತ್ರ ಮಾಡ್ತಾರೆ. ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಮಳೆ ನೀರಿಗೆ ಬೇರೆ ಎಲ್ಲ ಓಪನ್ ಫೀಲ್ಡಲ್ಲೂ ಟೊಮೆಟೊ ಬೆಳೀತಾರೆ. ಹಂಗಾಗಿ ಟೊಮೆಟೊ ರೇಟು ಸ್ವಲ್ಪ ಡೌನ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಇನ್ನೂ ಓವರ್ ಮಳೆ ಆದರೆ ಅವಾಗೂ ರೇಟ್ ಬರುತ್ತೆ, ಬಟ್ ಮಾಡಬೇಕಷ್ಟೆ, ಶ್ರದ್ಧೆಯಿಂದ ಮಾಡಬೇಕು. 70 ರೂಪಾಯಿ ಐತೆ, 80 ರೂಪಾಯಿ ಇದೆ, 60 ರೂಪಾಯಿ ಇದೆ, ನಮಗೆ ಅವೆಲ್ಲ ಆಸೆ ಇಲ್ಲ. ನಮಗೆ ಏನಿದೆ ನಾವು ಅದೇ ನಾವು ಹೇಳಿದ್ನಲ್ಲ ಒಂದೇ ಒಂದು ಮಾತಲ್ಲಿ, ಮಕ್ಕಳುಗಳ್ನ ನಾವು ಸಾಕಿ ದೊಡ್ಡವ್ರು ಮಾಡಿ ಒಳ್ಳೆ ಸ್ಕೂಲಲ್ಲಿ ಸೇರಿಸಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ಒಂದು ಕುಟುಂಬದ ಅಭಿಲಾಷೆ. ಅದೇ ಥರ ನಾವು ಇದರಲ್ಲಿ 70-80 ರೂಪಾಯಿ ಅಂತ ಇದ್ದಾಗ ಇವತ್ತು 5 ಟನ್ ಬಂದ್ಬಿಡ್ತದೆ, ಅಲ್ಲಿಗೆ 70 ರೂಪಾಯಿ ಅಂದರೆ ಕೌಂಟ್ ಮಾಡಿದ್ರೆ ಎಷ್ಟು ಆಗುತ್ತೆ, ನಾನು ಹಿಂಗಿದೆ ಹಿಂಗೆ ಇಷ್ಟು ಬಂದ್ಬಿಡ್ತದೆ ಇಷ್ಟು ಬಂದ್ಬಿಡ್ತದೆ ಅಂತ ಅವೆಲ್ಲ ನಾವು ರೈತರ ಆಸೆ ಇಟ್ಕೊಳಕ್ಕಾಗಲ್ಲ. ಮಾರ್ಕೆಟ್ಗೆ ಹೋಗ್ತಿದ್ದಂಗೆ 70 ಇರೋದು 60 ಬರ್ತದೆ, 60 ಇರೋದು 20 ಬರ್ತದೆ, 20 ಬರೋದು 10 ಬರ್ತದೆ. ನಮಗೆ ಭಗವಂತ ಏನೋ ಕೊಟ್ಟಿರೋದು ಸಾಕು, ಒಳ್ಳೆ ಇಳುವರಿ ಬಂದು ಒಳ್ಳೆ ಬೆಳೆ ಬಂದರೆ ನಮಗೆ ಅದರಂಥ ತೃಪ್ತಿ ಇನ್ಯಾವುದೂ ಇಲ್ಲ.
ಸೊ ಈ ಟೊಮೆಟೊ ಬೆಳೆಯಲ್ಲಿ ಆವರೇಜ್ ಇಷ್ಟು ಸಿಕ್ಕಿದ್ರೆ ರೈತನಿಗೆ ಅದು ಲಾಭದಾಯಕವಾಗುತ್ತೆ ಎಷ್ಟು?
ಕಡಿಮೆ ಅಂದರೆ 25 ರೂಪಾಯಿ ಇದ್ದರೆ ಅಲ್ಲಿಗೆ ಅಲ್ಲಿಗೆ ಆಗುತ್ತೆ, ಅಲ್ಲಿಗೆ ಅವ್ರು ಮಾಡಿರೋ ಖರ್ಚು ಬರುತ್ತೆ. ಅದರ ಮೇಲ್ಪಟ್ಟು ಬಂದರೆ ಮಾತ್ರ ಟೊಮೆಟೊ ಲಾಭದಾಯಕ ಅಂತ ನಾನು ಹೇಳ್ಬೋದು.
ಸೊ ಇನ್ನು ಇಳುವರಿ ಯಾವ ಥರ ಬಂದಿದೆ, ಸೆಟ್ಟಿಂಗ್ ಯಾವ ಥರ ಆಗಿದೆ ತಿಳಿಸ್ಕೊಡಿ.
ಚೆನ್ನಾಗಿ ಬಂದಿದೆ ನೋಡ್ರಿ, ಬನ್ನಿ ಇಲ್ಲಿ. ಈಗ ಜೂನ್ 10ರಿಂದ ನಾವು ಕಿತ್ತಿದ್ದೀವಿ ಏನು ಸರ್? ನೋಡಿ, ಇಲ್ಲಿಂದ ಒಂದು 4 ಸತಿ 5 ಸತಿ ಕಿತ್ತಿರ್ಬೋದು. ಅಂದರೆ 5 ದಿವಸ 6 ದಿವಸ 8 7 ದಿವಸ ಈ ಥರ ಕಿತ್ತಿರ್ಬೋದು. ನೋಡಿರಿ, ಒಳ್ಳೆ ಸೆಟ್ಟಿಂಗ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಇದೆಲ್ಲ ಸ್ವಲ್ಪ ದಪ್ಪ ಆಗ್ಬೇಕು, ಇನ್ನೂ ಡೆವಲಪ್ ಆಗ್ತದೆ. ಆಮೇಲೆ ಫ್ಲವರ್ ಅದೇ ಸಾಕು. ಜಾಸ್ತಿ ಸೆಟ್ಟಿಂಗ್ ಇದ್ದರೆ ಕಾಯಿ ಸಣ್ಣ ಬರ್ತದೆ, ಮೀಡಿಯಮ್ಗೆ ಇದ್ದರೆ ಸ್ವಲ್ಪ ಮಾರ್ಕೆಟು ಕಡಿಮೆ ರೇಟ್ ಹೋಗ್ತದೆ. ಸೆಟ್ಟಿಂಗ್ ಕಡಿಮೆ ಇದ್ರೂ ಒಂದು 80-90 ಗ್ರಾಮ್ ಬಂದುಬಿಟ್ರೆ ಒಳ್ಳೆ ಇನ್ನೂ ಒಂದು 5 ರೂಪಾಯಿ ಜಾಸ್ತಿ ಹೋಗುತ್ತೆ, ಸಾಕು ಸೆಟ್ಟಿಂಗು.
ದಿನ ಕಾಯಿ ಕೀಳ್ತೀರಾ ಅಥವಾ?
ಇಲ್ಲ ದಿವಸ ಅಂದರೆ ಲೇಬರ್ದು ಹೇಳ್ದ್ನಲ್ಲ, ಇವತ್ತು ಇಲ್ಲ ಇನ್ನೊಬ್ರ ಹತ್ರ ದುಡ್ಡು ತರ್ಬೋದು, ಇಲ್ಲ ಇನ್ನೊಂದು ಏನೋ ಲಾಗೋಡ್ ತರ್ಬೋದು, ಇಲ್ಲ ಏನೋ ಒಂದು ಔಷಧಿ ತಂದು ನಾಳೆ ಕೊಡ್ತೀನಿ ಅನ್ಬೋದು. ಲೇಬರ್ ಸಿಗಲ್ಲ. ಹಂಗಾಗಿ ಲೇಬರ್ ನೋಡ್ಕೊಂಡು ಕೀಳ್ಬೇಕಾತೈತೆ. ಲೇಬರ್ದೇ ಮೇಯ್ನು. ವ್ಯವಸಾಯದಲ್ಲಿ ಇವಾಗ ತುಂಬ ಎಫೆಕ್ಟ್ ಆಗಿರೋದು ಲೇಬರೇ. ಆದರೂ ಬಿಡೋಂಗಿಲ್ಲ. ಇನ್ನು ಬಿಟ್ಟರೆ ನಾವೆಲ್ಲೇನೋ ಸೆಕ್ಯೂರಿಟಿಗೆ ಹೋಗ್ಬೇಕು. ಅದ್ರ ಬದಲು ನಮ್ಮ ವೃತ್ತಿನ ನಾವು ಬಿಡಬಾರ್ದು ಅಂದ್ಬಿಟ್ಟು ತ್ಯಾಗ ಮಾಡಿ ಮಾಡ್ತಾಯಿದ್ದೀವಿ.
ಅಂದರೆ ನೀವು ಈಗ ದಿನ ಬಿಟ್ಟು ದಿನ ಅದು ಕೀಳಲೇಬೇಕಾಗುತ್ತೆ.
ನಾವು ಡೈಲಿ ಕೀಳ್ತಾ ಇದ್ದೀವಿ ಅಂದರೆ ಲೇಬರ್ ನೋಡ್ಕೊಂಡು ಕೀಳ್ತಾ ಇದ್ದೀವಿ.
ಸೊ ಇನ್ನು ಮಾರ್ಕೆಟಿಂಗ್ ಅಂತ ವಿಷಯ ಬಂದಾಗ ಈಗ ಕೋಲಾರ ಇದೆ ಮಾರ್ಕೆಟಿಂಗು, ಆಮೇಲೆ ಬೇರೆ ಬೇರೆ ಮಾರ್ಕೆಟ್ಗಳಿದ್ದಾವೆ, ಈಗ ಕಂಪ್ನಿಗಳು ಸಹ ಬಂದಿದ್ದಾವೆ.
ಹಾಂ,
ನೀವು ಯಾವ ಥರ ಮಾರ್ಕೆಟಿಂಗ್ ಇದು ಮಾಡ್ಕೊಂಡಿದ್ದೀರಾ?
ಈಗ ಈ ರೈತರಿಗೆ ಅದೇ ಎಫೆಕ್ಟ್ ಬಂದಿರೋದು ನೋಡಿರಿ. ಇಲ್ಲಿಂದ ನಮ್ಮದು ಹೆಸರುಘಟ್ಟದ ಹತ್ರ ಇರೋದು ಕಾರ್ಲಾಪುರದ ಪಾಳ್ಯ. ಇಲ್ಲಿಂದ ಕೋಲಾರ ತನಕ ಹೋಗ್ಬೇಕಾದ್ರೆ 35 ರೂಪಾಯಿ ಒಂದು 15 kg boxy ತಗೊಂತಾರೆ. ಅಲ್ಲಿ ಕ್ರೇಟಿಗೆ 4-5 ರೂಪಾಯಿನ ತಗೊಂತಾರಂತೆ, ಇಳ್ಸೋಕೆ 1 ರೂಪಾಯಿ ತಗೊಂತಾರೆ. ಅಲ್ಲಿ ರೇಟ್ ಒಂದು 10-20 ರೂಪಾಯಿ ಇಲ್ಲ ಒಂದು ಕ್ರೇಟಿಗೆ 100 ರೂಪಾಯಿ ಜಾಸ್ತಿ ಹೋಗ್ಬೋದು. ರೈತರು ಇಲ್ಲಿ ಬೆಳೆಯೋದೇ ಕಷ್ಟ. ಬೆಳೆದಿದ್ದು ಗ್ರೇಡ್ ಮಾಡಿ ಕಿತ್ತು ಅದನ್ನ ಒಂಥವ ಕಲೆಕ್ಟ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಇಲ್ಲಿಂದ ಹೋಗಿ ನಾವು ಅದನ್ನೆಲ್ಲ ಮಾಡೋಕ್ಕೆ ಆಗಲ್ಲ. ಹಂಗಾಗಿ ಏನಾಗಿದೆ, ಮಾರ್ಕೆಟ್ಗೆ ಸ್ವಲ್ಪ ಇಲ್ಲಿಂದ ನಾವು ಏನು ಇಲ್ಲಿ ದಾಸನಪುರ ಮಾರ್ಕೆಟ್ ಇದೆ, ಸಿಟಿ ಮಾರ್ಕೆಟ್ ಇದೆ. ಸಿಟಿ ಮಾರ್ಕೆಟಲ್ಲಿ ನಮ್ಮವರೇ ಒಂದು 2 ಮಂಡಿಗಳಿದೆ, ನಂಬಿಕೆ ಐತೆ. ಅದ್ರ ಮೇಲೆ ಹಾಕಿ ಕಳಿಸ್ಬಿಡ್ತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಈಗೇನು ಎಲ್ಲ ಮೊಬೈಲು ಎಲ್ಲೆಲ್ಲಿ ಯಾವ್ಯಾವ ರೇಟು ಏನೇನಿದೆ ಅಂತ ರೈತರಿಗೂ ಗೊತ್ತಾಗುತ್ತೆ. ಆ ಒಂದು ಇದ್ರ ಮೇಲೆ ಅವರು ಸ್ವಲ್ಪ ಹೆಚ್ಚು ಕಡಿಮೆ ಮಾರುತ್ತೆ. ಇವತ್ತು ನಮ್ಮದೇನೋ 100 ರೂಪಾಯಿ ಕಡಿಮೆ ಮಾರಿದ್ರೆ ನಾಳೆ ಬೆಳಿಗ್ಗೆ ಗಿರಾಕಿ ಬರೋಲ್ಲ, ಅವ್ರಿಗೂ ಒಂದು ಭಯ ಇರುತ್ತೆ. ಹಂಗಾಗಿ ಇರೋದ್ರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವ್ರು ಕಂಪ್ನಿಯವರು ಕೇಳಿ ಬಲಂತ ಮಾಡಿ ಕೇಳ್ತಾವ್ರೆ. ಕಂಪ್ನಿಯವ್ರು ಏನು ಮಾಡ್ತಾರೆ, 500 kgನೇ ಕೊಡುವಂಥವ್ರೆ.
ಇಲ್ಲ 1 ಟನ್ ಕೊಡು ಅಂತಾರೆ. ನಮ್ಮದು 1.5 ಟನ್ ಬರ್ತದೆ ಅಂತ ಇಟ್ಕೊಳ್ರಿ. ಇನ್ನೊಂದು 500 kg ಯಾರಿಗೆ ಕಳಿಸ್ಲಿ? ಅದರಲ್ಲಿ ಗ್ರೇಡ್ ಮಾಡ್ತಾರೆ, A grade, B grade, C grade ಅಂತ. ಎ ಗ್ರೇಡ್ ಮಾತ್ರ ತಗೊಂತಾರೆ, ಬಿ ಗ್ರೇಡ್ ತಗೊಳಲ್ಲ. ಅದನ್ನೇನು ಮಾಡೋದು? ಹಂಗಾಗಿ ರೈತರಿಗೆ ಸ್ವಲ್ಪ ಫ್ರೀ ಆಗಬೇಕು ಅಂತಂದಾಗ ಈ ಥರ ಲಂಸಮ್ಮಗೆ ಏನೋ ಒಂದು ಲೆಕ್ಕದಲ್ಲಿ 4 ಕಡೆ ನೋಡ್ಕೊಂತೀವಿ, ಒಂದು ಕಡೆ ಎಲ್ಲಿ ಸೆಲೆಕ್ಟ್ ಆಗ್ತದೋ ಅಲ್ಲಿ ಕೊಡ್ತೀವಿ.
ನೀವು ಈಗ ಮಾರ್ಕೆಟ್ಗೆ
ನಾವು 2 ಕಡೆ ಮಾರ್ಕೆಟ್ ಕೊಡ್ತೀವಿ. ಇಲ್ಲಿ ದಾಸನಪುರ ಒಂತವ ಮತ್ತು ಸಿಟಿ ಮಾರ್ಕೆಟ್ ಗೋವಿಂದರಾಜು ಅಂತ ಇದ್ದಾರೆ, 2ನೇ ನಂಬರು, ತುಂಬ ಚೆನ್ನಾಗಿ ಮಾರ್ಕೊಡ್ತಾರೆ. ಹಂಗಾಗಿ ಅವರು ಸುಮಾರು ನಾವು 30-35 ವರ್ಷದ ಸರ್ವೀಸು ಅವರು ನಮ್ಮ ಸರಕು. ಆಮೇಲೆ ಮೇಯ್ನು ಮಾರ್ಕೆಟಲ್ಲಿ ನಮ್ಮದು ಅವ್ರು ಚೆನ್ನಾಗಿ ಮಾರ್ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಸರಕು ಚೆನ್ನಾಗಿದೆ ಅಂದರೆ ನಾಲ್ಕು ಜನ ಅಲ್ಲ ಗಿರಾಕಿ ಬರುತ್ತೆ, 10 ಜನ ಬರ್ತಾರೆ, ಅವ್ರು ಮಾರೇಬೇಕು. ಗ್ರೇಡು ಕ್ವಾಲಿಟಿ ಕೊಡಬೇಕು ರೈತ ಅಷ್ಟೇ. ನೀನು ಎಲ್ಲೇ ಇರೋ ನಿನಗೆ ಗೌರವ ಬರಬೇಕು ಅಂದರೆ ನೀನು ಒಳ್ಳೆ ವ್ಯಕ್ತಿ ಆಗಿರಬೇಕು, ಅದೇ ಇಂಪಾರ್ಟೆಂಟು. ಇದು ಅಷ್ಟೇ, ತರಕಾರಿನೂ ಅಷ್ಟೇ, ನಿನಗೆ ಒಳ್ಳೆ ಬೆಲೆ ಬರಬೇಕು ಅಂತಂದರೆ ಒಳ್ಳೆ ಕ್ವಾಲಿಟಿ ಇರಬೇಕು. ನೀನು ಕ್ವಾಲಿಟಿ ಇತ್ತು ಅಂದರೆ ಎಲ್ಲಿದ್ರೂ ಬೆಲೆ ಬಂದೇ ಬರ್ತದೆ. ಫೈನಲ್ಲಲ್ಲಿ ಈ ಬೆಳೆ ಅಲ್ಲ, ಎಲ್ಲ ತರಕಾರಿ ಬೆಳೆ, ಎಲ್ಲ ರೈತರ ಬೆಳೆನೂ ಬೆಳಿಬೇಕು ಅಂತಂದರೆ ನಮ್ಮ ಲೈಫು ಏನೋ ಒಂಥರವಾಗೇ ಇತ್ತು. ಈಗ ಯುವಕರು ಅಂತಂದರೆ ಏನು ಎಲ್ಲ ಮೊಬೈಲ್ ನೋಡ್ಕೊಂಡು ಬೆಳೆ ಬೆಳೆಯೋಕೆ ಹೋಗ್ತಾರೆ, ಅದು ನಡೆಯಲ್ಲ. ಏನು ನೋಡಿ ಕಲಿ, ಕೇಳಿ ಕಲಿ, ಮಾಡಿ ಕಲಿ ಅಂತ ಗಾದೆ ಇದೆ. ನಾವು 4 ಕಡೆ ನೋಡಬೇಕು, 4 ಕಡೆ ಅಲ್ಲ 10 ಕಡೆ ಮಾಡಬೇಕು, ಕೇಳಬೇಕು, ಆಮೇಲೆ ಮಾಡಬೇಕು. ಅವಾಗೇ ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಬೆಳೆ ಬೆಳೆಯೋಕ್ಕಾಗೋದು. ಅದು ಬಿಟ್ಟುಬಿಟ್ಟು ಮೊಬೈಲಾಗೆ ಯೂಟ್ಯೂಬಲ್ಲಿ ಇವಾಗ ನಾನು ಏನೋ ಮಾತಾಡಿದೆ, ಅವರು ಏನೋ ಮಾತಾಡಿದ್ದಾರೆ, ಇನ್ನೊಬ್ಬರು ಏನೋ ಮಾತಾಡಿದ್ದಾರೆ, ಇವಾಗ ಇಷ್ಟೊಂದು ಚೆನ್ನಾಗಿ ಬೆಳೆದ್ಬಿಟ್ಟದೆ ಅಂತ ನಾನು ಬೆಳೆಯೋಕೆ ಹೋದರೆ ಮಾಡೋಕ್ಕಾಗಲ್ಲ. ಶ್ರದ್ಧೆಯಿಂದ ಭೂಮಿ ತಾಯಿನ ಯಾರು ನಂಬಿ ಭೂಮಿನ ಇಡೀ 3 ಎಕರೆ ಇದಾ, ಏನು 1 ಎಕರೆ ಇದೆ, 2 ಎಕರೆ ಇದೆ, ಹೆಜ್ಜೆ ಹೆಜ್ಜೆಗೂ ತುಳ್ಕೊಂಡು ಹೋಗಿ ಯಾವ ಭೂಮಿ ಹೆಂಗಿದೆ ಅಂತ ಮಾತ್ರ ತುಳಿದವ್ರಿಗೆ ಮಾತ್ರ ಚೆನ್ನಾಗಿ ಮಾಡ್ಬೋದು. ಇಷ್ಟು ಹೇಳ್ಬೋದು. ಫೈನಲಲ್ಲಿ ರೈತರಿಗೆ ಏನು ಇನ್ನೊಂದು ಏನು ಅಂತಂದರೆ, ನಮ್ಮ ಒಂದು ಅದೇ ಹೇಳಿದ್ನಲ್ಲ, ನಮ್ಮ ಲೈಫಲ್ಲಿ ನಮ್ಮ ವಯಸ್ಸಿನವ್ರು ಬಿಟ್ಟರೆ ನೆಕ್ಸ್ಟು ರೈತರು ಅಂತ ಅನ್ಬೇಕಾದ್ರೆ ಸರ್ಕಾರದಿಂದ ಮಾನ್ಯತೆ ಕೊಟ್ಟು ಪೂರ್ತಿ ಸಬ್ಸಿಡಿ ಕೊಟ್ಟು ಪೂರ್ತಿ ಎಲ್ಲ ಅನುದಾನಗಳು ಎಲ್ಲ ಕೊಟ್ಟು ಬೆಳೆ ಬೆಳೆಸಿದ್ರೆ ಮಾತ್ರ ರೈತರು ಉಳಿತಾರೆ, ಇಲ್ಲದ ಇದ್ದರೆ ಉಳಿಯಲ್ಲ. ಮತ್ತು ಮಾರ್ಕೆಟು ತೋಟದವೇ ಬಂದು ತಗೊಂಡೋಗ ಅಂತ ರೇಟ್ ಫಿಕ್ಸ್ ಮಾಡಿ ಪರಿಸ್ಥಿತಿ ಬಂದರೆ ಮಾತ್ರ ರೈತರು, ಇಲ್ದ ಇದ್ರೆ ಯಾವ ಕಾರಣಕ್ಕೂ ನೀನು ಇಂಜಿನಿಯರ್ ಆತೀಯಾ, 1 ಲಕ್ಷ 2 ಲಕ್ಷ ತರ್ತೀಯಾ, ಇಲ್ದ ಇದ್ದರೆ ಇನ್ನೊಂದು ಯಾವುದೋ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗ್ತೀಯಾ, 1 ಲಕ್ಷ 2 ಲಕ್ಷ ತರ್ತೀಯಾ, ದಯವಿಟ್ಟು ನೆಮ್ಮದಿ ಇರಲ್ಲ. ಇವತ್ತು ಏನೇ ಮಾಡಬೇಕಾದ್ರೂ ರೈತರು ಮಾಡಿದ್ದು ಅಟ್ಲೀಸ್ಟ್ ನಾವು ಒಂದು ಸ್ವಲ್ಪ ಚೆನ್ನಾಗಿ ತಿನ್ನಲ್ಲ ಇರ್ಬೋದು, ಟೇಸ್ಟ್ ಮಾಡ್ಕೊಂಡು ತಿನ್ನಲ್ಲ ಇರ್ಬೋದು, ನಮಗೆ ಒಳ್ಳೆ ಫುಡ್ ಸಿಗ್ತೈತೆ. ಆಮೇಲೆ ನಮಗೆ ನಾವು ಮಾಡಿದ್ದು ಬದುಕಿನ ಮೇಲೆ ನಿಂತ್ಕೊಂಡು ನಾವು ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀವಲ್ಲ ಅನ್ನೋ ಒಂದು ಖುಷಿ ನಮಗೆ 2 ಲಕ್ಷ ಕೊಡೋದಕ್ಕಿಂತ ಜಾಸ್ತಿ ಬರುತ್ತೆ ಅಂತ ನನ್ನ ಭಾವನೆ.
ಅಂದರೆ ಈಗ ಎಷ್ಟೋ ರೈತರು ಈಗ ಯೂಟ್ಯೂಬು ಇದಲ್ಲೆಲ್ಲ ನೋಡ್ಬಿಟ್ಟು ಅಷ್ಟು ಲಕ್ಷ ದುಡ್ಡು, ಇಷ್ಟು ಲಕ್ಷ ದುಡ್ಡು, ಇಷ್ಟೇ ಆಗುತ್ತೆ.
ನೋಡಿ, ನಾನು ಅವಾಗೇ ಹೇಳಿದೆ, ಮೊಬೈಲಲ್ಲಿ ಇವಾಗೆಲ್ಲ ಮೊಬೈಲ್ಗಳು ನೋಡ್ಕೊಂಬಿಟ್ಟವ್ರೆ ಹುಡುಗರು, ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಬೆಳಿಬೇಕು ನಾನು ಬೆಳಿಬೇಕು ಅಂತ ಹೋಗ್ತಾವ್ರೆ. ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ನೀವು ಆ ಮೊಬೈಲ್ ಕಿತ್ತು ಬಿಸಾಕ್ಬಿಡ್ರಿ, 4 ತೋಟಕ್ಕೆ ಓಡಾಡ್ಕೊಂಬರ್ರಿ, 4 ಜನ ರೈತರುಗಳ ಹತ್ರ ಕೇಳ್ಕೊಂಬರ್ರಿ, 4 ಅರ್ಧ ಎಕರೆಯಿಂದ ಸ್ಟಾರ್ಟ್ ಮಾಡಿರಿ, 1 ಎಕರೆಯಿಂದ ಸ್ಟಾರ್ಟ್ ಮಾಡಿರಿ. ದಯವಿಟ್ಟು ಇದಕ್ಕಿನ್ನ ಉದ್ಯೋಗ ಯಾವುದೂ ಇಲ್ಲ. ಅಂದರೆ ನಮ್ಮ ಮೈ, ನಮ್ಮ ಬಟ್ಟೆ, ನಮ್ಮ ನಾವು ಶೋ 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 ಥರ ಇರಂಗಿಲ್ಲ. ಮಣ್ಣಾತದೆ, ಕೈ ಮೈಯೆಲ್ಲ ಮಣ್ಣಾತದೆ, ರಚ್ಚಾತದೆ, ಮಳೆ ಒಳಗೆ ನೆನಿಬೇಕಾಗ್ತದೆ, ಬಿಸಿಲಲ್ಲಿ ಇರಬೇಕಾಗ್ತದೆ. ಈ ಸೊಸಿ ಉಣ್ಬೇಕಾದ್ರೆ ಮಾರ್ಚಲ್ಲಿ ನಾವು ಬರೀ ಬಿಸಿಲಲ್ಲೇ ನಿಂತಿದ್ದೀವಿ. ಅಂದರೆ ಆ 38 ಡಿಗ್ರಿ ಟೆಂಪ್ರೇಚರಲ್ಲೇ ಸೊಸಿ ಉಣ್ಕೊಂಡು ಔಷಧಿ ಹೊಡ್ಕೊಂಡು ಅದನ್ನ ಬೆಳೆಸ್ಬೇಕಾದ್ರೆ ನಾವು ಬಿಸಿಲಲ್ಲೇ ನಿಂತಿದ್ದೀವಿ. ನಾವು ಬಿಸಿಲು ಅಂತ ಹೋಗಿ ನೆರಳಲ್ಲಿ ಮರ ಗಿಡ ನೋಡ್ಕೊಂಡು ಮನೆ ಒಳಗೆ ಫ್ಯಾನ್ ಮುಂದೆನೋ ಇಲ್ಲ AC ಮುಂದೆನೋ ಇದ್ಕೊಂಡು ನಾಳೆ ಬೆಳಿಗ್ಗೆ ಯಾರೋ ಬೆಳೆದ್ಬಿಟ್ಟ ಅಂತ ನಾನು ಬೆಳಿತೀನಿ ಅಂತ ದಯವಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ. ಇದಕ್ಕಿನ್ನ ಇನ್ನೂ ಚೆನ್ನಾಗಿ ಬೆಳೆಯೋರು ಇರ್ಬೋದನೋ, ನಮ್ಮದೇ ಅಂತ ನಾವೇನು ಹೇಳ್ಕೊಳಕ್ಕಾಗಲ್ಲ. ಬಟ್ ನಾವಂತೂ ಪ್ರತಿ ನಿಮಿಷನೂ, ಪ್ರತಿ ದಿವಸನೂ, ಪ್ರತಿ ತಿಂಗಳೂ ನಮಗೆ ರಾತ್ರಿ ಹಗಲು ನಮಗೆ ತೋಟ, ಗಿಡಗಳು ಮತ್ತು ಈ ಒಂದು ಬೆಳೆನೇ ನಮಗೆ ಮಕ್ಕಳು, ಮನೆ, ಸಂಸಾರ ಅಂತ ನಾವು ಒಂದು ತಿಳ್ಕೊಂಡು ಮಾಡ್ತಾ ಇರೋದಕ್ಕೋಸ್ಕರ ಬಂದದೆ.
ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
ಓಕೆ, ಇದರಲ್ಲಿ ತಪ್ಪಿದ್ರು ದಯವಿಟ್ಟು ಎಲ್ಲ ರೈತರುಗಳು ಇನ್ನೂ ಏನಾನ ನಾವು ಏನಾನ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ತಾ ಇದ್ದೀನಿ.